Hi friends, hi, welcome back to my channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಇದು ಶಿವರಾತ್ರಿ ಹಬ್ಬದ ಹಿಂದಿನ ದಿನ ಹಾಗೂ ಶಿವರಾತ್ರಿ ಜಾಗರಣೆ ಇರುತ್ತಲ್ಲ, ಅವತ್ತಿನ ಬ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಪೂರ್ತಿ ವಿಡಿಯೋ ನೋಡಿ, ಚಿಕ್ಕ ವಿಡಿಯೋ ಇರುತ್ತೆ. ಹಾಗೆ ಹೊಸಬರಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ದಿನ ಆಗಿತ್ತು ನಾನು ಕಿರಾಣಿ ಅಂದರೆ ದಿನಸಿ ಸಾಮಾನು ತಂದಿರಲಿಲ್ಲ. ಒಂದೂವರೆ ತಿಂಗಳು ಎರಡು ತಿಂಗಳು ಆಗಿತ್ತು ಅನಿಸುತ್ತೆ. ಕಿರಾಣಿನೂ ತೊಗೊಂಡು ಬಂದೆ. ಹಾಗೆ ನಾಳೆ ಪೂಜೆ ಇರೋದ್ರಿಂದ ಹಣ್ಣು, ಹೂವು, ಕಡಲೆಕಾಯಿ ಎಲ್ಲ ತೊಗೊಂಡು ಬಂದೆ. ನನ್ನ ಮಕ್ಕಳು ನೋಡಿ ಎಲ್ಲ ಎತ್ತೆತ್ತಿಡ್ತಾ ಇದ್ದಾರೆ. ಅವ್ರು ಮಾಡೋ ಕೆಲಸ ಇಷ್ಟೇ, ಎಲ್ಲ ಎತ್ತೆತ್ತಿ ಅಲ್ಲೇ ಇಡ್ತಾರೆ. ಈಗ ಹೋಗಿ ನಾನು ಜೋಡಿಸ್ಬೇಕು. ಇದು ನೆಕ್ಸ್ಟ್ ಡೇ ಶಿವರಾತ್ರಿ ದಿನದ ಬ್ಲಾಗ್ ಫ್ರೆಂಡ್ಸ್. ಇವತ್ತು ಪೂಜೆದ ಮೂಲಕನೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ದಿನನಿತ್ಯ ಕೆಲಸಗಳು ಕಸ ಗುಡಿಸಿ ನೆಲ ಒರೆಸಿ ಎಲ್ಲ ಆಯಿತು. ಇವತ್ತು ಮಕ್ಕಳಿಗೆ ರಜೆ ಇದೆ, ಬಟ್ ಹಸ್ಬೆಂಡ್ಗೆ ರಜೆ ಇಲ್ಲ. ಹಸ್ಬೆಂಡು ಉಪವಾಸ ಇರೋದಿಲ್ಲ. ಹಸ್ಬೆಂಡು ಹುಷಾರಿರಲ್ಲಲ್ವ, ಹಾಗಾಗಿ ಅವ್ರಿಗೆ ಉಪ್ಪಿಟ್ಟು ಮಾಡಿಕೊಟ್ಟೆ. ಈರುಳ್ಳಿ ಬೆಳ್ಳುಳ್ಳಿ ಯೂಸ್ ಮಾಡ್ದೇ ಉಪ್ಪಿಟ್ಟು ಮಾಡಿ ಮಾಡಿಕೊಟ್ಟೆ. ಇವತ್ತು ರೈಸು ಮತ್ತು ಈರುಳ್ಳಿ ಬೆಳ್ಳುಳ್ಳಿ ತಿನ್ನೋದು ಬೇಡ ಅಂದ್ಕೊಂಡಿದ್ದೀವಿ. ಹಸ್ಬೆಂಡಿಗೆ ಉಪ್ಪಿಟ್ಟು ಮಾಡಿಕೊಟ್ಟೆ, ಅವರು ತಿಂದುಬಿಟ್ಟು ಡ್ಯೂಟಿಗೆ ಹೋದರು. ಮಕ್ಕಳು ನಾನು ಉಪವಾಸ ಇರ್ತೀನಿ, ನಾನು ಉಪವಾಸ ಇರ್ತೀನಿ ಅಂದರೆ ಇಬ್ಬರು. ನನ್ನ ಜೊತೆಗೆ ಮಕ್ಕಳು ಕೂಡ ಉಪವಾಸ ಇದ್ದಾರೆ. ಪೂಜೆ ಎಲ್ಲ ಆದಮೇಲೆ ಹಣ್ಣೆಲ್ಲ ತಂದಿದ್ನಲ್ವ, ಹಣ್ಣು ತಿಂತೀವಿ ಅಂತ ಹೇಳಿದರು. ಹಾಗಾಗಿ ಎಲ್ಲರೂ ಒಟ್ಟಿಗೆ ಪೂಜೆ ಎಲ್ಲ ಮಾಡಿ ಮುಗಿಸಿದ್ವಿ. ನೋಡ್ಬೋದು ನಮ್ಮನೆ ಶಿವರಾತ್ರಿಯ ಸಿಂಪಲ್ ಪೂಜೆ ಈ ರೀತಿಯಾಗಿದೆ ನೋಡ್ಬೋದು ಫ್ರೆಂಡ್ಸ್. ಶಿವನ ಪೂಜೆ ಹಾಗೆ ನೈವೇದ್ಯ. ನೀವೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಶಿವರಾತ್ರಿನ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾವು ಬೆಳಗ್ಗೆನೇ ಪೂಜೆ ಎಲ್ಲ ಆಯಿತು, ಮತ್ತು ಸಂಜೆ ದೇವಸ್ಥಾನಕ್ಕೆ ಹೋಗಬೇಕು ಫ್ರೆಂಡ್ಸು. ಒಂದು ಹಣ್ಣು ಮಾತ್ರ ಮಿಸ್ ಆಗಿಬಿಟ್ಟಿದೆ. ಮೇನಾಗಿ ಕಲ್ಲಂಗಡಿನೇ ಬೇಕಿತ್ತು, ಬಟ್ ಕಲ್ಲಂಗಡಿನೇ ತರಲಿಲ್ಲ ನಿನ್ನೆ. ನಾವು ಆಟೋದಲ್ಲಿ ಬಂದ್ವಲ್ಲ, ಹಾಗಾಗಿ ತರೋಕ್ಕಾಗಲೇ ಇಲ್ಲ. ಅಲ್ಲಿ ನಿಲ್ಲಿಸೋದು ಇಲ್ಲ. ನಾವು ಹೋಗುವಾಗ ತಗೊಳ್ಳೋಣ ಅಂದರೆ ಭಾರ ಇರುತ್ತೆ ಅಂತ ತಗೊಳ್ಳೇ ಇಲ್ಲ. ಮತ್ತು ಹಸ್ಬೆಂಡ್ ಕೂಡ ಡ್ಯೂಟಿಗೆ ಹೋಗ್ತಾರಲ್ವ, ನಮಗೆ ತಂದು ಕೊಡೋರು ಯಾರೂ ಇರಲಿಲ್ಲ. ಕಲ್ಲಂಗಡಿ ಮಿಸ್ಸಾಗಿದೆ. ಹಾಗೆ ನಾವು ಮಾವಿನ ತೋರಣ, ಬೇವಿನ ಸೊಪ್ಪು ಎಲ್ಲ ಬಾಗಿಲಿಗೆ ಹಾಕಿದ್ದೀವಿ ನೋಡ್ಬೋದು ಫ್ರೆಂಡ್ಸ್. ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಂಡು ನೆಲ ಎಲ್ಲ ಒರೆಸಿದ್ದೀನಿ. ಎಷ್ಟು ನೀಟಾಗಿ ಕಾಣ್ತಾ ಇದೆ. ಇನ್ನು ಸ್ವಲ್ಪ ಹೊತ್ತು ಬಿಟ್ಟರೆ ಮಕ್ಕಳು ಆಟ ಆಡಿದ್ರು ಅಂದರೆ ಮುಗೀತಷ್ಟೇ. ಪೂಜೆ ಎಲ್ಲ ಆಗಿ ಮಧ್ಯಾಹ್ನ ನೋಡಿ, ಮಧ್ಯಾಹ್ನ ಟೈಮು ನಾನು ಜ್ಯೂಸ್ ಮಾಡಿ ಕುಡಿತಾ ಇದ್ದೀವಿ ಎಲ್ಲರೂ ಒಂದೊಂದು ಗ್ಲಾಸು, ನಾನು ಇಬ್ಬರು ಮಕ್ಕಳು.
ಅಲ್ಲ, ನಂದು ಪದ ಪರಿವಳ.
ಪಕ್ಕದ ಮನೆ ಮಕ್ಕಳು ಪಾರಿವಾಳನ ಸಾಕಿದ್ದಾರೆ ಮೇಲ್ಗಡೆ, ಅದು ಇಲ್ಲಿ ಕೆಳಗಡೆ ಹಾರಿ ಬಂದಿದೆ, ನಮ್ಮ ಮನೆ ಒಳಗಡೆ ಬಂದಿತ್ತು, ಹಿಡಿತಾ ಇದ್ದಾರೆ ನೋಡಿ. ಹಾಗೆ ವಿಡಿಯೋ ಮಾಡಿಕೊಂಡೆ. ಇದು ಸಂಜೆ ಆಯಿತು. ಸಂಜೆ ಟೈಮು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸಿಂಪಲ್ಲಾಗಿ ಸಿಂಪಲ್ ಸಾರಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಬನ್ನಿ ಇವಾಗ ನಮ್ಮ ಮನೆ ಹತ್ರ ಇರುವಂಥ ಈಶ್ವರ ಅಂದರೆ ಪಂಚಲಿಂಗೇಶ್ವರ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಲಾಸ್ಟ್ ವರ್ಷವೂ ಈ ಒಂದು ದೇವಸ್ಥಾನದ ವಿಡಿಯೋ ಹಾಕಿದ್ದೆ. ಪ್ರತಿ ವರ್ಷ ಇಲ್ಲೇ ಬರ್ತೀವಿ ನಾವು. ಇಲ್ಲಿ ಬ್ಯಾಡಗಿ ಬಂದಾಗಿಂದನೂ ಇದೇ ದೇವಸ್ಥಾನಕ್ಕೆ ಬರ್ತಾ ಇರ್ತೀವಿ. ಕಾರ್ತಿಕ ಮಾಸದಲ್ಲಿ, ಶ್ರಾವಣ ಮಾಸದಲ್ಲಿ ಮತ್ತು ಶಿವರಾತ್ರಿಗೆ ಈ ದೇವಸ್ಥಾನಕ್ಕೆ ಬರ್ತಿರ್ತೀವಿ ಜಾಸ್ತಿ. ಇವತ್ತು ಉಪವಾಸದ ಜೊತೆಗೆ ಜಾಗರಣೆ ಇರುತ್ತಲ್ವ, ಹಾಗಾಗಿ ಇಲ್ಲಿ ಸ್ವಾಮಿಗಳು ಬಂದಿದ್ದಾರೆ. ಪ್ರವಚನ ಥರದ ಪ್ರವಚನ ಮಾಡ್ತಾ ಇದ್ದಾರೆ. ಇಲ್ಲಿ ದೇವಸ್ಥಾನ ಹತ್ರ ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ, ತುಂಬ ಜನ ಇದ್ದಿದ್ದರಿಂದ. ನಾವು ಕೂಡ ಹಣ್ಣನ್ನು ನೈವೇದ್ಯಕ್ಕೆ ತಗೊಂಡು ಹೋಗಿದ್ವಿ. ಮತ್ತು ಇಲ್ಲಿ ಹಣ್ಣು, ಉಪ್ಪಿಟ್ಟು, ಸ್ವೀಟು ಎಲ್ಲ ಪ್ರಸಾದವಾಗಿ ಕೊಡ್ತಾಯಿದ್ರು. ನಾವು ಹಣ್ಣನ್ನು
ಆಚಾರಯುಕ್ತನಾಗಿರಬೇಕು ಅಂತ ಅರ್ಥ. ಅದೇ ರೀತಿ ಸಕಲ ಜೀವಿಗಳಲ್ಲೂ ಕೂಡ ದಯವಂತನಾಗಿರಬೇಕು. ನಂತರ ಯಾರು ತಪ್ಪನ್ನ ಮಾಡಿದ್ರು ಕೂಡ ತಪ್ಪನ್ನೇ ಎಣಿಸ್ತಾ ಅವರಲ್ಲಿ ದ್ವೇಷವನ್ನು ಕಟ್ಟಿಕೊಳ್ಳದೆ ಕ್ಷಮ ಮಾಡುವಂತವನಾಗಿರಬೇಕು. ಮತ್ತು ಜಪ ಮಾಡುವಂತವನ, ಜಪ ಅಂದ್ರೆ ದೇವರ ನಾಮಸ್ಮರಣೆಯನ್ನ ಜಪ ಮಾಡುವಂತವನಾಗಿರಬೇಕು. ನಂತರ ದಾನವನ್ನ ಮಾಡುವಂತವನಾಗಿರ್ಬೇಕು, ಅಂದ್ರೆ ಇನ್ನೊಬ್ಬರಿಗೆ ಸಹಾಯ ಸಹಕಾರ ಮಾಡುವಂತಹ ದಾನ ಗುಣವನ್ನು ಉಳ್ಳವನಾಗಿರಬೇಕು. ಇದಕ್ಕೋಸ್ಕರವಾಗಿ.
ಹಾಗೆ ಪ್ರವಚನ ಕೇಳಿಸ್ಕೊಳ್ಳೋಣ ಅಂದರೆ, ವಿಡಿಯೋ ಮಾಡ್ಕೊಳ್ಳೋಣ ಅಂದರೆ ತುಂಬ ಜನ ಗಲಾಟೆ ಕೂಡ ಮಾಡ್ತಾಯಿದ್ರು. ಹಾಗಾಗಿ ಕ್ಲಿಯರಾಗಿ ಕೇಳ್ತಾ ಇರಲಿಲ್ಲ. ಮತ್ತೊಂದು ಏನಂದರೆ, ಬ್ಯಾಡಗಿಯಲ್ಲಿ ನಾಲ್ಕು ಐದಕ್ಕೆ ಮಾರಿ ಜಾತ್ರೆ ಇದೆ. ಹಾಗಾಗಿ ಇಲ್ಲಿ ಪೋಸ್ಟರ್ ಹಾಕಿದ್ದಾರೆ. ಮತ್ತು ದಿನ ಒಂದೊಂದು ಕಾರ್ಯಕ್ರಮಗಳು ಇರ್ತವೆ. ಬಾಳು ಬೆಳಗುಂದಿ, ಹನುಮಂತ ಇವರೆಲ್ಲ ಬರ್ತಾರಂತ ಹಾಕಿದ್ದಾರೆ. ಹಾಗೆ ನೋಡ್ತಾ ಇದ್ವಿ. ಹಾಗೆ ಮನೆಗೆ ಹೋದ್ಮೇಲೆ ಮಕ್ಕಳಿಗೆ ಉಪ್ಪಿಟ್ಟು ಮಾಡಿಕೊಟ್ಟೆ ಫ್ರೆಂಡ್ಸ್. ಬೆಳಗ್ಗೆಯಿಂದ ಅವರು ಹಣ್ಣು ತಿಂದಿದ್ರು, ಜ್ಯೂಸ್ ಕುಡಿದಿದ್ರು ಅಷ್ಟೇ ಬಿಟ್ಟರೆ ಮತ್ತೇನೇ ತಿಂದಿರಲಿಲ್ಲ. ಉಪ್ಪಿಟ್ಟು ಮಾಡಿಕೊಟ್ಟೆ. ನಾನು ಕೂಡ ಹಣ್ಣು ತಿಂದೆ ನೈಟು. ಹಸ್ಬೆಂಡು ಮಕ್ಕಳಿಗೆ ಉಪ್ಪಿಟ್ಟು ಇವತ್ತು ಫುಲ್ಲು. ಓಕೆ ಫ್ರೆಂಡ್ಸು, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಡೈಲಿ ರೊಟೀನು ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.